ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ದೊಡ್ಡವರು ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಎದುರಿಗೆ ನಿಂತು ಹೋರಾಡೋ ಶತ್ರುಗಳನ್ನು ಬೇಕಾದರೂ ನಂಬೋದು, ಆದರೆ ಬೆನ್ನ ಹಿಂದೆ ನಿಂತು ಚೂರಿ ಹಾಕೋ ಹಿತಶತ್ರುಗಳನ್ನು ನಂಬಬಾರ್ದು ಅಂತ. ಈ ಮಾತು ಬರೀ ನಾಣ್ಣುಡಿ ಮಾತ್ರ ಅಲ್ಲ, ಜನಸಾಮಾನ್ಯರಿಗೆ ಮಾತ್ರ ಸಂಬಂಧಿಸಿದ್ದಲ್ಲ. ದೇಶದ ವಿಷಯ ಬಂದಾಗಲೂ ಈ ಮಾತು 100ಕ್ಕೆ 100 ಸತ್ಯ ಆಗುತ್ತೆ. ಯಾಕಂದರೆ ಮೊನ್ನೆ ಮೊನ್ನೆಯಷ್ಟೇ ಅಮೆರಿಕಾವನ್ನು ಮಣಿಸಲು ಭಾರತದ ಜೊತೆ China ಸ್ನೇಹ ಹಸ್ತ ಚಾಚಿದ್ದು ನಿಮಗೆ ಗೊತ್ತೇ ಇದೆ. ಆನೆ ಹಾಗೂ ಡ್ರ್ಯಾಗನ್ ಒಟ್ಟಾಗಿ ಡ್ಯಾನ್ಸ್ ಮಾಡಿದರೆ ಅಮೆರಿಕ ಉಳಿಯುತ್ತಾ ಅನ್ನೋ ಅರ್ಥದಲ್ಲಿ ಮಾತುಗಳು ಕೂಡ ಹರಿದಾಡಿದ್ವು. ಆದರೆ ಇದರ ನಡುವೆಗೆ ಭಾರತದ ವಿರುದ್ಧ ಡ್ರ್ಯಾಗನ್ ರಾಷ್ಟ್ರ China ಸೀಕ್ರೆಟ್ ಯುದ್ಧಕ್ಕೆ ಸಿದ್ಧತೆ ನಡೆಸ್ತಿದೆ ಅಂತ ಹೇಳಲಾಗ್ತಾ ಇದೆ. China ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಆಡಳಿತವು ಭಾರತದ ವಿರುದ್ಧ ಸ್ಟ್ರಾಟಜಿ ಮಾಡ್ತಾ ಇದ್ದು, ಮೂರು ಕಡೆಯಿಂದಲೂ ಭಾರತಕ್ಕೆ ಇಕ್ಕಟ್ಟು ಸೃಷ್ಟಿಸಲು ಪ್ರಯತ್ನಿಸ್ತಿದೆ. ಚೀನಾದ ಭದ್ರತಾ ಸಚಿವಾಲಯ ಮತ್ತು ಪಾಕಿಸ್ತಾನದ ಐಎಸ್ಐ ನೇತೃತ್ವದ ಚೀನಾದ ಗುಪ್ತಚರ ಜಾಲ ಭಾರತದ ವಿರುದ್ಧ ಕುತಂತ್ರ ಮಾಡ್ತಾ ಇದೆ. China ಹಾಗೂ ಪಾಕಿಸ್ತಾನದ ಮೈತ್ರಿ ಈಗ ರಣರಂಗಕ್ಕೂ ಶಿಫ್ಟ್ ಆಗಿದೆ. ಇದರ ಮಧ್ಯೆ ಬಾಂಗ್ಲಾದೇಶದ ಮೇಲೆ ಪ್ರಭಾವ ಬೀರಲು ಪಾಕಿಸ್ತಾನದ ಸಹಾಯವನ್ನು China ಬಳಸ್ಕೊಳ್ತಾ ಇದ್ದು, ಭಾರತದ ವಿರುದ್ಧ China, ಪಾಕಿಸ್ತಾನ ಹಾಗೂ ಬಾಂಗ್ಲಾದೇಶದ ಡೆಡ್ಲಿ ಕಾಂಬೋ ರೆಡಿಯಾಗ್ತಾ ಇದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ನಮ್ಮ ರಾಷ್ಟ್ರ ಭಾರತ China, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದೊಂದಿಗೆ ಗಡಿ ಹಂಚಿಕೊಂಡಿದೆ. ಆದರೆ ಸದ್ಯ ಮೂರು ದೇಶಗಳೊಂದಿಗೆ ಭಾರತದ ಸಂಬಂಧ ಅಷ್ಟಕ್ಕಷ್ಟೇ. ಹೀಗಾಗಿ ಗಡಿಯಲ್ಲಿ ಒಂದಿಷ್ಟು ಸಣ್ಣ ವ್ಯತ್ಯಾಸ ಆದರೂ ಕೂಡ ಭಾರತಕ್ಕೆ ಮೂರು ಕಡೆಯಿಂದಲೂ ಒಂದೇ ಬಾರಿಗೆ ಸವಾಲು ಎದುರಾಗಲಿದೆ. ಈ ಪರಿಸ್ಥಿತಿಯನ್ನು ಬಳಸಿಕೊಳ್ಳಲು China ಮುಂದಾಗಿದ್ದು, ತನ್ನದೇ ಆದ ಮೂರು ದೇಶಗಳ ಡೆಡ್ಲಿ ಕಾಂಬೋ ರಚಿಸಿಕೊಳ್ತಾ ಇದೆ. ಮಯನ್ಮಾರ್ ಗಡಿ ಯುದ್ಧಕ್ಕೂ ಭಾರತದ ಜೊತೆ ಸಮಸ್ಯೆ ಸೃಷ್ಟಿಸುವಷ್ಟು China ಈಗ ಪವರ್ಫುಲ್ ಆಗಿದೆ. ಇದು ಭಾರತಕ್ಕೆ ಎಚ್ಚರಿಕೆ ಗಂಟೆಯಾಗಿದ್ದು, ಮೋದಿ ಸರ್ಕಾರ ಯೋಚಿಸಬೇಕಾದ ಸಂಗತಿಯಾಗಿದೆ. ಅದರ ಜೊತೆಗೆ ಮಾಲ್ಡೀವ್ಸ್ನ ಸಂಬಂಧ ಕೂಡ ಹಳಸಿದ್ದು, ಅದನ್ನು ಉಪಯೋಗಿಸಿಕೊಳ್ಳೋದಕ್ಕೆ China ಮುಂದಾಗಿದೆ. ಇದು ಕೂಡ ಭಾರತಕ್ಕೆ ಮುಳುವಾಗಲಿದೆ. ಹೀಗಾಗಿಯೇ ಭಾರತದ ವಿರುದ್ಧ ನಿಂತಿರೋ ಎಲ್ಲ ದೇಶಗಳನ್ನು ಒಟ್ಟುಗೂಡಿಸುವ ಪ್ರಯತ್ನವನ್ನು China ಮಾಡ್ತಾ ಇದೆ. ಇತ್ತ ಶ್ರೀಲಂಕಾದಲ್ಲಿಯೂ ಹೂಡಿಕೆ ಮಾಡಿರುವ China ಅದರ ಬೆಂಬಲವನ್ನು ಪಡಿಬೇಕು ಅಂತ ಕೂಡ ಪ್ರಯತ್ನ ಮಾಡ್ತಾ ಇದೆ. ಈ ಮೂಲಕ ಭಾರತಕ್ಕೆ China ದಶ ದಿಕ್ಕುಗಳಲ್ಲೂ ದಿಗ್ಬಂಧನ ಹಾಕುವ ಕೆಲಸಕ್ಕೆ ಕೈ ಹಾಕಿದೆ. ಅದರಲ್ಲೂ ಹಿಂದೂ ಮಹಾಸಾಗರದಲ್ಲಿ ಭಾರತದ ಪ್ರಾಬಲ್ಯಕ್ಕೆ ಡ್ರ್ಯಾಗನ್ ರಾಷ್ಟ್ರ ಮಾಡ್ತಾ ಇರೋ ತಂತ್ರ ದೊಡ್ಡ ಹೊಡೆತ ನೀಡಲಿದೆ. ಇದನ್ನು ನಿಭಾಯಿಸಲು ಅಮೆರಿಕಾಗೂ ಕೂಡ ಕಷ್ಟ ಆಗುವ ಸಾಧ್ಯತೆ ಇದೆ. ಕೇವಲ ಪಾಕಿಸ್ತಾನ ಗಡಿಯಲ್ಲಿ ಮಾತ್ರ ಅಲ್ಲದೆ ತನ್ನ ಕೃಪಾಪೋಷಿತ ಭಯೋತ್ಪಾದನಾ ಸಂಘಟನೆಗಳಿಂದ ಭಾರತದಲ್ಲಿ ಅಸ್ಥಿರತೆ ಉಂಟು ಮಾಡಲು ಪ್ರಯತ್ನಿಸ್ತಿದೆ. ಆದರೆ ಚೀನಾದ ಕಮ್ಯುನಿಸ್ಟು ಪಕ್ಷ ಭಾರತಕ್ಕೆ ಮಾತ್ರ ಅಲ್ಲ, ವಿಶ್ವದ ಹಲವು ರಾಷ್ಟ್ರಗಳಿಗೂ ಮಾರಕ ಆಗಿದೆ. ಅಮೆರಿಕದ ಅಧಿಕಾರಿಗಳು ಸಹ ಇದರ ಎಫೆಕ್ಟ್ನ ಅರ್ಥ ಮಾಡಿಕೊಂಡಿದ್ದಾರೆ. ಚೀನಾದ ಗುಪ್ತಚರ ಆಪರೇಷನ್ಗಳು ಇಷ್ಟು ದಿನ ಪಾಕಿಸ್ತಾನದಲ್ಲಿದ್ವು, ಈಗ ಅದು ಪಾಕಿಸ್ತಾನವನ್ನು ಮೀರಿ ಬಾಂಗ್ಲಾದೇಶಕ್ಕೂ ವಿಸ್ತರಣೆಯಾಗ್ತಾ ಇದೆ. ಈ ಭದ್ರತಾ ಸವಾಲನ್ನು ಎದುರಿಸಲು ಭಾರತ ಎಚ್ಚರಿಕೆ ಹೆಜ್ಜೆಯನ್ನು ಇಡಬೇಕು ಅಂತ ತಜ್ಞರು ಹೇಳ್ತಿದ್ದಾರೆ. ಚೀನಾದ ಈ ಬೆದರಿಕೆಗಳು ಭಾರತಕ್ಕೆ ಕೇವಲ ಭೂಗಡಿಯಲ್ಲಿ ಮಾತ್ರ ಅಲ್ಲದೆ ಸಮುದ್ರ ಮಾರ್ಗದಲ್ಲಿಯೂ ಇರೋದ್ರಿಂದ ಭಾರತ ಮತ್ತಷ್ಟು ಜಾಗೃತರಾಗೋದು ಅತ್ಯವಶ್ಯಕ. ಚೀನಾದ ಕ್ಸಿ ಜಿನ್ಪಿಂಗ್ ಸರ್ಕಾರ ಬಾಂಗ್ಲಾದೇಶದ ಆಡಳಿತದಲ್ಲಿ ಪರೋಕ್ಷವಾಗಿ ಭಾಗಿಯಾಗ್ತಾ ಇದೆ. ಬಾಂಗ್ಲಾದೇಶದ ಆಂತರಿಕ ವಿಚಾರದಲ್ಲಿ ನೇರವಾಗಿ ಭಾಗಿಯಾದರೆ ವಿರೋಧ ಎದುರಿಸಬೇಕಾಗುತ್ತೆ ಅಂತ ಪಾಕಿಸ್ತಾನದ ಮೂಲಕ ತನ್ನ ದಾಳವನ್ನು ಉರುಳಿಸ್ತಿದೆ. China ನೇರವಾಗಿ ಬಾಂಗ್ಲಾದೇಶದ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡಿದ್ರೆ ಭಾರತಕ್ಕೆ ಜಾಗತಿಕ ಮಟ್ಟದಲ್ಲಿ ಅನುಕೂಲವಾಗಬಹುದು ಅನ್ನೋ ಆತಂಕ ಇದೆ. ಈಗಲೇ ಪಾಕಿಸ್ತಾನದ ರಾಜಕೀಯ ಮತ್ತು ಮಿಲಿಟರಿ ಲೀಡರ್ಗಳು ಬಾಂಗ್ಲಾದೇಶದ ಈಗಿನ ಮಧ್ಯಂತರ ಸರ್ಕಾರದ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಕೆಲ ದಿನಗಳ ಹಿಂದಷ್ಟೇ ಪಾಕಿಸ್ತಾನದ ಐಎಸ್ಐ ಚೀಫ್ ಬಾಂಗ್ಲಾದೇಶದಲ್ಲಿ ಕಾಣಿಸ್ಕೊಂಡಿದ್ರು. ಇದರ ನಡುವೆ ಪಾಕಿಸ್ತಾನದ ಉಪ ಪ್ರಧಾನಿ ಬಾಂಗ್ಲಾದೇಶಕ್ಕೆ ಭೇಟಿ ನೀಡಿರುವುದು ಚೀನಾದ ಕಾರ್ಯತಂತ್ರದ ಭಾಗ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲವನ್ನ ಮನಗಂಡ ಭಾರತ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದಲ್ಲಿ ಚೀನಾದ ಎಂಎಸ್ಎಸ್ ಮತ್ತು ಐಎಸ್ಐ ಚಟುವಟಿಕೆಗಳ ಮೇಲೆ ನಿರಂತರ ನಿಗಾ ಇಡೋದು ಅತಿ ಮುಖ್ಯವಾಗಿದೆ. ಇದರ ಜೊತೆಗೆ ತನ್ನ ಗುಪ್ತಚರ ಸಾಮರ್ಥ್ಯಗಳನ್ನು ಭಾರತ ಹೆಚ್ಚಿಸಬೇಕಿದೆ. ಅಂದರೆ ಈ ಸಾಮರ್ಥ್ಯ ಇನ್ನೂ ಹೆಚ್ಚಬೇಕು. ಇದರ ಜೊತೆಗೆ ಬಾಂಗ್ಲಾದೇಶ ಜೊತೆಗಿನ ಸಂಬಂಧ ಬಲಪಡಿಸಬೇಕಿದೆ. ಹಾಗೆ ಗಡಿ ಭದ್ರತೆಯನ್ನು ಭಾರತ ಹೆಚ್ಚಿಸಬೇಕಿದೆ. ಪ್ರಮುಖವಾಗಿ China ಮತ್ತು ಪಾಕಿಸ್ತಾನದ ಗಡಿಗಳಲ್ಲಿ ಭದ್ರತೆ ಗಟ್ಟಿಯಾಗಬೇಕಿದೆ. China ಹಾಗೂ ಪಾಕಿಸ್ತಾನದ ನಡುವಿನ ಸಿಪಿಐಸಿ ಜೊತೆಗೆ ಸ್ಪರ್ಧಿಸಲು ಭಾರತ ಮುಂದಾಗಬೇಕು. ತನ್ನದೇ ಆದ ಪ್ರಾದೇಶಿಕ ಸಂಪರ್ಕ ಯೋಜನೆಯನ್ನು ತ್ವರಿತಗೊಳಿಸಬೇಕು. ಇಂಪಾರ್ಟೆಂಟ್ ಅಂದರೆ ಅಮೆರಿಕ, ರಷ್ಯಾ ಸೇರಿದಂತೆ ಜಾಗತಿಕವಾಗಿ ಶಕ್ತಿ ಹೊಂದಿರೋ ದೇಶಗಳ ಬೆಂಬಲ ಪಡಿಬೇಕು. ಇದರಿಂದ ಗಡಿಯಲ್ಲಿರೋ ಶತ್ರು ದೇಶಗಳ ಉಪಟಳ ಕಮ್ಮಿಯಾಗುತ್ತೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.